ಎಸಿಗೆ ಸಹಕಾರ ಎಪ್ಪತ್ತೈದನೇ ವರ್ಷದ ಅಜೃ ಮಹೋತ್ಸವ ಸಹಕಾರಿ ಸಪ್ತಾಹ ಕಾರ್ಯಕ್ರಮಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಐದು ಎತ್ತರ ಸಾರ್ವಜನಿಕರು ಭೇಟಿಯಾಗಿದ್ದಾರೆ ಅಧಿಕಾರಿಗಳು ಹಲವಾರು ಜನರ ಸಮಸ್ಯೆಗೆ ನಾನು ತಾಲೂಕಾ ನೀವು ದಾಖಲಿದ್ದಾರೆ ಇಲಾಖೆ ಅಧಿಕಾರಿಗಳಿಗೆ ಏನೇನು ಸಮಸ್ಯೆ ಬಂದಿದೆ ಅವರಿಗೆ ಸೂಚನೆ ಕೊಡ್ತೀವಿ ಆದರೆ ಬೇಗ ಅವರೆಲ್ಲ ಪರಿಹಾರವನ್ನು ಮಾಡಬೇಕು ಆದ್ದೇ ಇದ್ದಲ್ಲಿ ಏನಾದರೂ ಕಾನೂನು ಬಹರವಾಗಿದ್ದರೆ ಅವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅವರ ಜಿಲ್ಲಾಡಳಿತ ಕಟ್ಮೆಂಟ್ ಮಾಡೋದಿಲ್ಲ ಮಾಡಿ ನಮಗೆ ಗಮನಕ್ಕೆ ರೈತ ಸಂಬಂಧದಲ್ಲಿ ಕೆಲವರು ಭಾಳ ಪ್ರಮುಖವಾದ ಸಮಸ್ಯೆ ಕೊಟ್ಟಿದ್ದಾರೆ ಕೆಲವು ಕೆರೆ ಕೆರೆ ಮತ್ತು ಎಂಕ್ರೋಚ್ ಅನಧಿಕೃತವಾಗಿ ಎಲ್ಲ ಕೆಲಸ ಮಾಡೋಷ್ಟು ಅದನ್ನೆಲ್ಲನೂ ಸಿ ಎನ್ ಎನ್ ನಿಗಮ ನಾನು ಮಾಡೋದಕ್ಕೆ ನಾನು ಹೇಳಿದ್ದೆ ಯಾವ್ಯಾವ ಮಾಡಿ ಸಹ ಅದನ್ನು ಕೆಲವರು ಸೈಟ್ ಪ್ರಾಬ್ಲಮ್ ಇಟ್ಟಿದ್ದಾರೆ ಸ್ಥಳೀಯವಾಗಿ ಕೆಲಸ ಇರುತ್ತೆ ಅದರದ್ದು ಒಂದು ಮೀಟಿಂಗ್ ಮಾಡಿ ಅಧ್ಯಕ್ಷರು ಸಿಇಒ ಮತ್ತು ಸದಸ್ಯರ ಜೊತೆ ಜಿಲ್ಲಾ ಆಡಳಿತಕ್ಕೆ ಅದನ್ನು ಕಳಿಸ್ಲಿಕ್ಕೆ ಹೇಳಿದ್ದೀನಿ ಈ ಥರದ ಅನೇಕ ಸಮಸ್ಯೆಗಳು ಬಂದಿದೆ ನಾನಿನ್ನು ಮುಂದೆ ಯಾವಾಗಲೇ ಬಂದ್ರೂ ಒಂದು ಅಧಿಕೃತವಾಗಿ ಜನಸಂಪರ್ಕ ಸಮಯ ಮಾಡೋದು ಒಂದು ಕಡೆ ಆದರೆ ಸಾರ್ವಜನಿಕವಾಗಿ ಯಾವಾಗಲೂ ಬಂದಾಗ ಈ ಥರದ್ದು ಜನರಿಗೆ ಬಂದಾಗ ಸಣ್ಣ ಪುಟ್ಟ ಸಮಸ್ಯೆನ ಅಟೆಂಡ್ ಮಾಡಿ ಆ ರೀತಿ ಇವತ್ತು ಅಟೆಂಡ್ ಮಾಡ್ತೀನಿ ಕ್ಯಾಶುವಲ್ ಭೇಟಿಯಾಗಿ ಇದು ಉಪ ಚುನಾವಣೆ ಮೂರು ಕ್ಷೇತ್ರಗಳ ಫಲಿತಾಂಶದ ಬಗ್ಗೆ ಏನು ಹೇಳ್ತಿರಣ್ಣ ವಿಶೇಷವಾಗಿ ಚನ್ನಪಟ್ಟಣ ಚನ್ನಪಟ್ಟಣ ಗೆಲ್ತೀವಿ ಸಂಡೂರು ಗೆಲ್ತೀವಿ ಸಿಗ್ಗಾವಿರೂ ಸಹ ಅಂತ ಅವಕಾಶ ಇದೆ ಅಂತಾರೆ ಅದು ತುಪ್ಪ ಇದೆ ಅಂತಾರೆ ಬಟ್ ಆದ್ರೆ ಹಲವಾರು ರಿಪೋರ್ಟ್ ಪ್ರಕಾರ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ತಾರೆ ಮೂರು ಗೆಲ್ತೀವಿ ಚನ್ನಪಟ್ಟಣ ಅಭ್ಯರ್ಥಿ ಯಾಕೋ ಸೋಲುಪ್ಕೊಂಡ್ ತರ ಮಾತಾಡ್ತಾರೆ ಸೋಲುಪ್ಗಳಿಲ್ಲ ಅವ್ರ ಆರ್ಭಟಕ್ಕೆ ನೋಡಂಗಂತ ಹೇಳಿದಾರೆ ಅವರು ತಮಾಷೆ ಈಗ ಮೂರಕ್ಕೆ ಮೂರು ಗೆಲ್ಲೋ ಅಂತ ಸ್ವಲ್ಪ ಡ್ಯಾಮೇಜ್ ಶ್ರೀರಂಗಪಟ್ಟಣದಿಂದ ಸೇರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ